ಮೈಸೂರಿಂದ ಹೊರಟ್ವಿ. ಅಲ್ಲಿಗಿಂದ ಹೈವೇಲಿ ಬರ್ತಾ ಇರ್ಬೇಕಾದಾಗ ಒಂದು ಲಾರಿ ಏನೋ ಆಕ್ಸಿಡೆಂಟ್ ಆಗಿದೆ, ನಿಮಗೆ ತೋರಿಸ್ತೀನಿ ಅಲ್ಲಿ ನೋಡಿ.
ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ಒಂದು ಬಸ್ಸು ಲಾರಿ ಹಿಂದ್ಗಡೆ ಇವ್ನ ಕೈಗೆ ಇವ್ನು ಗಾಡಿ ಓಡಿಸ್ತಾ ಇದ್ದ. ಅಣ್ಣ ಗೊತ್ತಲ್ಲ ಗಾಡಿ ಓಡಿಸಿದ್ರೆ ಹೆಂಗೆ ಅಂತ, ಕರೆಕ್ಟಾಗಿ ಆನೆ ಅದನ್ನು ನಾಲ್ಕು ಸಲ ಆಫ್ ಮಾಡಿ ಗಾಡಿ ತಗೊಂಬಂದವನು ಹೆಂಗೋ.
ಸೊ ಇನ್ನೂರೈವತ್ತು ಕಿಲೋಮೀಟ್ರು ಎಲ್ಲೂ ನಾನ್ ಸ್ಟಾಪ್ ಹೊಡೆದಿದ್ದೀವಿ ಹೆಚ್ಚು ಕಡಿಮೆ. ಎಲ್ಲೂ ಕಾಫಿ ಟೀ ಕುಡಿಯೋಕೆ ಟೈಮ್ ಸಿಕ್ಕಿರ್ಲಿಲ್ಲ. ಸೊ ಇಲ್ಲಿಗೆ ಬಂದೆ ಕಾಫಿ ಕುಡಿದಿದ್ವಿ. ಸ್ವಲ್ಪ ನಿದ್ದೆ ಆವಾಗಲೇ ಎಳಿತಾ ಇತ್ತು, ಇವಾಗ ಒಂದು ಸ್ವಲ್ಪ ರಿಫ್ರೆಶ್ ಆದೆ ಮತ್ತೆ. ಇವಾಗ ಮತ್ತೆ ನಾವು ಜರ್ನಿನ ಮುಂದುವರ್ಸೋಣ. ಗೈಸ್ ಸ್ಟ್ರೈಟ್ ಅಲ್ಲ
ಹ್ಞೂ, ಅಲ್ಲಿ ಕೇಳಿ ಇದಾರಲ್ಲ ಇಲ್ಲಿ.
ಗೈಸ್, ರೋಡ್ ಮಾತ್ರ ಇಲ್ಲಿ ನೋಡಿ. ಯಪ್ಪ ದೇವ.
ಇದೆ ಪೆಟ್ರೋಲು, ಪೆಟ್ರೋಲ್ ಎಷ್ಟು ಅಂತಿದೆ?
ಹಾ ಚಾರ್ಜಾ ಪಾಯಿಂಟ್ ಒಂದೇ ಪಾಯಿಂಟ್ ಇದೆ ಕಣೋ ಗೈಸ್. ಟ್ವೆಂಟಿ ಕಿಲೋಮೀಟರ್ ಹೆಚ್ಚು ಕಡಿಮೆ ಒಂದೇ ಒಂದು ಮುಂದ್ಗಡೆ ಏನೂ ಇಲ್ಲ, ಪೆಟ್ರೋಲ್ ಬಂಕ್ ಇಲ್ಲ, ಏನಿಲ್ಲ. ನೋಡ್ಕೊಂಡೆಲ್ಲ ನಾವು ಒಂದ್ ಪಾಯಿಂಟ್ ಮಾತ್ರ ಇದೆ.